ಮುಳಬಾಗಲ ಶಾಸಕರು ಮನ್ಸು ಮಾಡಿದ್ರೆ ಸಮೃದ್ಧಿ ಮಂಜುನಾಥ್ ಅವರು ಒಂದೇ ದಿನದ ಕೆಲಸ. ನಾಲ್ಕು ದಿನದಿಂದ ಹೆಣ್ಮಕ್ಳು ಅವ್ರ ಮನೇಲಿರುವಂತ ಹಸುಗಳು ನೋಡಿಲ್ಲ, ಮಕ್ಕಳನ್ನ ನೋಡಿಲ್ಲ, ಕೆಲಸ ಕಾರ್ಯಗಳನ್ನಿಲ್ಲ. ಪಾಪ ಕೂಲಿ ಮಾಡೋಂಥವ್ರು ವಾರ ಆದ್ರೆ ಸಂಘಗಳು ಕಟ್ಬೇಕು, ಸಂಘಗಳು ಕಟ್ಟೋದಕ್ ದುಡ್ಡಿಲ್ಲ, ಚೀಟಿಗಳೈತೆ, ತಿಂಗ್ಳಿಗೊಂದ್ಸರಿ ಚೀಟಿಗಳು ಕಟ್ಬೇಕು. ಇವೆಲ್ಲದನ್ನು ಬಿಟ್ಟು ಸಾಲ ಸೋಲ ಮಾಡ್ಕೊಂಡ್ ಬಂದು ಇಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಾ ಇದಾರಲ್ಲ, ನಿಜವಾಗ್ಲೂ ನಿನಗೆ ನನ್ನ ಸಮುದಾಯದವ್ರ ಮೇಲೆ ನಿನಗೇನಾದ್ರೂ ಕಾಳಜಿ ಅನ್ನೋದು ಇದ್ದಿದ್ರೆ ಇಮಿಡಿಯೇಟ್ ಆಗಿ ಬಂದು ಇವ್ರ ಕಷ್ಟ ಏನಂತ ಬಿಟ್ಟು ಕೇಳ್ತಾ ಇದ್ದೆ. ಒಂದೇ ದಿನದಲ್ಲಿ ನಿಂತ್ಕೊಂಡು ಗ್ರಾಮ ಪಂಚಾಯತಿ ಕೆಲಸ ಮಾಡಿಸ್ತಾ ಇದ್ದೆ. ನಿನಗೆ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಏನ್ ನಾವು ತುಳಿತ ವರ್ಗ ವರ್ಗ ಇಲ್ಲಿದೀವಿ ಮುಳಬಾಗಿಲು ತಾಲೂಕಲ್ಲಿ, ನಾವೇ ಮ್ಯಾಕ್ಸಿಮಮ್ ಇರುವಂತದ್ದು. ನಮ್ಮ ಮೇಲೆ ಯಾವುದೇ ಶ್ರದ್ಧೆ ಆಗ್ಲಿ ಕಾಳಜಿ ಆಗ್ಲಿ, ನಮ್ ಕಡೆ ನಮ್ಗೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಸಮೃದ್ಧಿ ಮಂಜುನಾಥ್ ಅವ್ರಿಗಿಲ್ಲ.
ಅವನು ಯಾರೋ ಬೇರೆ ತಾಲೂಕನ್ನು ಬಂದ್ರೆ ನನ್ನ ಕಣ ನೀರು ಬರಲ್ವಾ? ಹೇಳ್ತೀನಿ, ಅಂಬೇಡ್ಕರ್ ಮಾಡಿ ನನ್ನ ಗಮನಕ್ಕೆ ಬಂದಿಲ್ಲ ಒಂದು ವಿಷಯ. ಎರಡನೇ ವಿಚಾರ ಬಂದ, ಅವನು ಯಾವನ ಶಾಸಕನಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಮಾತಾಡಿದ್ರೆ, ನೀನು ಒಂದು ನಿಮಿಷ, ನೀನು ನನ್ನವನಾಗಿ ನೀನ್ ನಮ್ಮೂರನಾಗಿ ಹೆಂಗ್ ಕೇಳಿಸ್ಕೊಂಡಿದ್ದೆ? ನಾಗೇಶ್ ಅವರು ಅವ್ರೇನು ಗುದ್ಲಿ ಪೂಜೆ ಮಾಡಿದ್ರ ಅಂತ ನನ್ಗೆ ಗೊತ್ತಿಲ್ಲ, ಏನಕ್ಕೆ ಮಾಡೋದು ಅಂತ ನಂಗೆ ಗೊತ್ತಿಲ್ಲ, ಅದು ಏನಕ್ಕೆ ಮಾಡೋದು ಗೊತ್ತಿಲ್ಲ.
ಪಂಚಾಯತಿ
ನಾನು ಪ್ರಶ್ನೆಗೆ ಏನಕ್ಕೆ ಮಾಡೋದು ಅಂತ ಕೇಳಿದೆ ನಾನು. ಇಲ್ಲ ಸರ್, ಅಲ್ಲಿ ಏನಕ್ಕೋ ಹೋಗ್ಬಿಟ್ಟು ಮಾಡ್ಬಂದ್ಬಿಟ್ಟವ್ರೆ ಅಂತ. ಅದೇ ಅದೇ ನಂಗೆ ಅರ್ಥ ಆಗ್ತಾರೆ, ಏನಕ್ಕೋ ಹೋಗಿ ಹೆಂಗ್ ಮಾಡ್ಬರ್ತಾರೆ, ಹೆಂಗ್ ಮಾಡ್ತಾರೆ?
ಪಂಚಾಯತಿ ಕಟ್ಟಡಕ್ಕೆ ಗುಂಡಿ ಪೂಜೆ ಮಾಡಿ.